ಅದೇ ರೀತಿ ತೃತೀಯ ಚರಣದಲ್ಲಿ ಅಂದರೆ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರು ತಮ್ಮ ವಿಚಾರದಲ್ಲಿ ದೃಢವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥವರಾಗಿರ್ತಕ್ಕಂಥದ್ದು. ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರ್ತಾರೆ ಅದಕ್ಕೆ ಬಹಳಷ್ಟು ಸ್ಟೇಬಲ್ ಆಗಿ ನಿಂತ್ಕೊಳ್ತಕ್ಕಂಥದ್ದು, ಆ ಒಂದು ಕಾರ್ಯವನ್ನು ಕಂಪ್ಲೀಟ್ ಆಗೋವರೆಗೆ ಬಿಡದೇ ಇರತಕ್ಕಂಥ ಒಂದು ಮನಸ್ಥಿತಿಯವರು ತೃತೀಯ ಚರಣದಲ್ಲಿ ಹುಟ್ಟಿರುವಂಥವರು. ಅದೇ ರೀತಿ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಕೊನೆಯ ಚರಣದಲ್ಲಿ ಜನಿಸಿರ್ತಕ್ಕಂಥವರಿಗೆ ನೋಡೋದಾದ್ರೆ ಆಕರ್ಷಕ ಮತ್ತು ಉತ್ತಮವಾಗಿರ್ತಕ್ಕಂಥ ಗುಣವನ್ನ ಮತ್ತು ನಡವಳಿಕೆಯನ್ನು ರೂಪಿಸಿಕೊಂಡಿರ್ತಕ್ಕಂಥವ್ರು, ಸದಾ ಒಂಥರ ಒಂದು ಸ್ನೇಹಜೀವಿಗಳಾಗಿರ್ತಕ್ಕಂಥದ್ದು ಲಕ್ಷಣಗಳು ಕಂಡು ಬರ್ತಾ ಇದೆ. ಈ ನಾಲ್ಕು ಚರಣಗಳ ಒಂದು ಲಕ್ಷಣ ಈ ರೀತಿ ಇದ್ರೆ ಈ ನಕ್ಷತ್ರದಲ್ಲಿ ವಿದ್ಯಾರಂಭವನ್ನು, ಅಶ್ವಿನಿ ನಕ್ಷತ್ರ ಪ್ರಾರಂಭ ನಕ್ಷತ್ರ ಆಗಿರೋದ್ರಿಂದ ವಿದ್ಯಾರಂಭ ಮಾಡತಕ್ಕಂಥದ್ದಕ್ಕೆ ಬಹಳಷ್ಟು ಅಭಿವೃದ್ಧಿ ಆಗ್ತಕ್ಕಂಥದ್ದು. ವಿದ್ಯೆ ಪ್ರಾರಂಭ ಮಾಡೋದ್ರಿಂದ ಬಹಳಷ್ಟು ಶ್ರೇಷ್ಠಕರವಾಗಿರ್ತಕ್ಕಂಥ ಫಲ ಸಿಗುತ್ತೆ ವಿದ್ಯಾರ್ಥಿಗಳಿಗೆ ಅನ್ನುವಂಥದ್ದು. ಮತ್ತು ಈ ನಕ್ಷತ್ರದವರು ಮನೆಯ ಒಂದು ನಿರ್ಮಾಣ ಮಾಡಲು ಏನಾದರೂ ಆರಂಭಿಸಿದರೆ ಅದು ಬೇಗ ಮುಗಿತಕ್ಕಂಥದ್ದು. ಬಹಳಷ್ಟು ಜನರಿಗೆ ನಾವು ಜೀವನದ ಜಂಜಾಟದಲ್ಲಿ ಸಿಕ್ಕಾಪಟ್ಟೆ ಯೋಚನೆ ಮಾಡಲ್ವಾ, ನಾನು ಮನೆ ಕಟ್ಟಿಸ್ತಾ ಇದ್ದೀನಿ, ಅದು ಪ್ರಾರಂಭ ಮಾಡಿದ್ದೀನಿ ಅಷ್ಟೇ, ಅದು ಅಂತ್ಯ ಆಗ್ತಾ ಇಲ್ಲ, ಬೇಗ ಮುಗಿತಾ ಇಲ್ಲ, ಹಣಕಾಸಿನ ಕೊರತೆ ಆಗ್ತಾ ಇದೆ, ಏನು ಮಾಡೋಣ ಅನ್ನುವಂಥ ಸಾಕಷ್ಟು ಜನ ಚಿಂತೆ ಮಾಡ್ತಿರ್ತಾರೆ. ಆದರೆ ಅಶ್ವಿನಿ ನಕ್ಷತ್ರದಲ್ಲಿ ಪ್ರಾರಂಭ ಮಾಡೋದ್ರಿಂದ ಬೇಗ ಕೈಗೊಳ್ತಕ್ಕಂಥದ್ದು, ಬೇಗ ಅದು ಆ ಕಾರ್ಯವನ್ನು ಯಾವುದೇ ವಿಘ್ನಗಳಿರಲಾರದೆ ನೆರವೇರ್ತಕ್ಕಂತಹ ಒಂದು ಲಕ್ಷಣಗಳು. ಈ ಅಶ್ವಿನಿ ನಕ್ಷತ್ರದಲ್ಲಿ ಅವಳಿ ಹೆಣ್ಣು ಮಕ್ಕಳು ಅಂದ್ರೆ ಅವಳಿ ಜವಳಿ ಅಂತ ಹೇಳ್ತೀವಲ್ವಾ, ಈ ಅವಳಿ ಹೆಣ್ಣು ಮಕ್ಕಳು ಏನಾದರೂ ಜನಿಸಿದ್ರೆ ತಾಯಿಗೆ ಸ್ವಲ್ಪ ಕ್ರೂರವಾಗಿ ಕಾಡ್ತಕ್ಕಂಥ ಒಂದು ಸನ್ನಿವೇಶ ಬರುತ್ತೆ. ಇನ್ನು ಅದೇ ರೀತಿ ಗಂಡು ಅವಳಿ ಮಕ್ಕಳು ಏನಾದರೂ ಜನಿಸಿದ್ರೆ ತಂದೆಗೆ ಕ್ರೂರವಾಗ್ತಕ್ಕಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಮತ್ತು ಈ ಅಮಾವಾಸ್ಯೆ ದಿನ ಅಶ್ವಿನಿ ನಕ್ಷತ್ರ ಏನಾದರೂ ಇದ್ರೆ ಆ ದಿನ ಮಕ್ಕಳು ಏನಾದರೂ ಜನಿಸಿದ್ರೆ ಮುಂದೆ ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಅಧಿಕಾರಿ ಆಗ್ತಕ್ಕಂತಹ ಯೋಗ ಅವರಿಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು ಕಂಡುಬರುತ್ತೆ ಅಮಾವಾಸ್ಯೆ ದಿನ.